ಕಲಬುರಗಿ ನಗರದಲ್ಲಿ bjp ಅಭ್ಯರ್ಥಿ ಉಮೇಶ್ ಜಾಧವ್ ಅವರು ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಭೂಮಿ ಮೇಲೆ ಇಲ್ಲ, ಅವರು ಅಧಿಕಾರದ ಅಮಲಿನಿಂದ ಗಾಳಿಯಲ್ಲಿ ತೇಲಾಡುತ್ತಿದ್ದಾರೆ, ಅಭಿವೃದ್ಧಿ ಬಗ್ಗೆ ಮಾತನಾಡಿ ಎಂದು ಹೇಳಿದರು.
ಪ್ರಿಯಾಂಕ್ ಖರ್ಗೆ ಅವರು ಈ ನೆಲದ ಮ್ಯಾಗಿಲ್ಲ, ಅವರು ನೆಲದ ಮ್ಯಾಗ ಇಲ್ಲೇ ಇಲ್ಲ, ಈಸ್ ಗಾಳ್ಯಾಗ ಹಾರಾಡ್ಲಿಕ್ಕತ್ತಾರ. ಇವತ್ತು ಅವ್ರಿಗೆ ಕಂಪೇರ್ ಮಾಡ್ತಾರ, ನನ್ನ ಕ್ವಾಲಿಫಿಕೇಶನ್ ನರೇಂದ್ರ modijiಗಿಂತ ಜಾಸ್ತಿ ಅಂತ ಹೇಳ್ತಾರ. ನೀವೇ ಅದಕ್ಕೆ ಹೇಳ್ಬೇಕೇನಂತ ಹೇಳಿ ನೀವೇ ಹೇಳ್ಬೇಕು. ನಾವು ಅವ್ರಿಗೆ ನಾವೇನ್ ಹೇಳಿದ್ವಿ, ನನ್ನ ಬಗ್ಗೆ ಕ್ಷುಲ್ಲಕವಾಗಿ ಮಾತಾಡ್ತಾರೆ. ಯಾ ಸಾಮಾನ್ಯ ವ್ಯಕ್ತಿ, ಹಳ್ಳಿ ಊರವ, ನಮ್ಮ ಲಾಸ್ಟ್ ಒಬ್ಬ ಲೇಬರ್, ಅಗ್ರಿಕಲ್ಚರ್ ಲೇಬರ್, ಸಾಮಾನ್ಯ ವ್ಯಕ್ತಿ ಕೂಡ ಬಾರ್ ಬಾರ್ ಹಂಗೆ ಮಾತಾಡಲ್ಲ. ದಿನಾನೇ ಒಂದು ಇನ್ಸಲ್ಟ್ ಮಾಡೋ ಥರ ರೆಗ್ಯುಲರ್ಲಿ ಮಾತಾಡ್ತಾರೆ. ಅವರು ಇವತ್ತು ನರೇಂದ್ರ modi ಅವ್ರ ಕ್ವಾಲಿಫಿಕೇಶನ್ ಏನು ಅಂತ ಕೇಳಿದಾಗ ಅದು ಸಿಡಿದು ಹೇಳ್ತೆ ಅವ್ರಿಗೆ. ಏನಂದ್ರೆ ಆ ಪ್ರೆಸ್ ಕಾನ್ಫರೆನ್ಸ್ ನೋಡಿ, ಎಮರ್ಜೆನ್ಸಿ ಪ್ರೆಸ್ ಕಾನ್ಫರೆನ್ಸ್ ಕರೆದ್ರು. ಯಾಕೆ ಎಮರ್ಜೆನ್ಸಿ ಪ್ರೆಸ್ ಕಾನ್ಫರೆನ್ಸ್ ನೀರಿನ ಸಲುವಾಗಿ ಮಾಡಲ್ಲ ಅವರು? There is no restriction for drinking water purpose, there is no code of conduct. ಮಾಡ್ಬೇಕು, ಮಾತಾಡ್ಬೇಕು. ಅದು ಬಿಟ್ಟು ಇಂಥವು ಬಂದಾಗ ಎಲ್ಲರಿಗೂ ಕರೆಸಿ ಇದನ್ನ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಮತ್ತೆ ಹೇಳ್ತಾ ಇದ್ದೇನೆ, ಅವ್ರಿಗೆ ಕನ್ಫ್ಯೂಷನ್ ಮಾಡೋದು ಬೇಡ. ನೀವು ಡಿಬೇಟ್ಗೆ ಬರ್ರಿ, ಜನರಿಗೆ ಸುಳ್ಳು ಹೇಳಿ ಕೆಲಸ ಮಾಡಿಲ್ಲ ಏನಾಗಿಲ್ಲ ಅಂತ ಹೇಳಿ ನಾನು ಅವರಿಗೆ ಹೇಳ್ತೇನೆ, ನೀವು ಬೇಕಾದಾಗ ಬರ್ರಿ. ಮತ್ತೆ ಅದೇ ಹೇಳ್ಬೇಡ್ರಿ, ಬಸ್ ಕಳ್ಸಿದೀವಿ ಬಂದಿಲ್ಲ, ಬಸ್ ಕಳ್ಸಿದೀವಿ ಬಂದಿಲ್ಲ, ಅದು ಹಳೆ ಮಾತಾಯ್ತು. ಇದ್ರ ಬಗ್ಗೆ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ, ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ. 50 ವರ್ಷದಾಗ ಏನ್ ಮಾಡಿರಿ ನೀವು? 50 ವರ್ಷದಾಗ ನಮ್ಮ ಶಿಕ್ಷಣದಲ್ಲಿ ನಾವು ಕಡೆ ಸ್ಥಾನದಲ್ಲಿದ್ದೀವಿ. ಪರ್ ಕ್ಯಾಪಿಟಾ ಇನ್ಕಮ್ ಲಾಸ್ಟ್ ಇದೆ. Bennethora canal, left bank and LBC RBC ನೀವು ಬಂದಿರಿ, ಟೋಟಲ್ ಫೇಲ್ ಆಗ್ಯದ. ಇನ್ನೂ ತನ ಇಷ್ಟು ದುಡ್ಡು ಖರ್ಚು ಮಾಡಿ ಕೆಲಸ ಆಗಿಲ್ಲ. ಲೋವರ್ ಮುಲ್ಲಾ ಮಾರಿನೂ ಕೆಲಸ ಆಗಿಲ್ಲ, ಯಾವುದು ಕೆಲಸ ಆಗಿಲ್ಲ. ಇದ್ದಿದ್ದು ಫ್ಯಾಕ್ಟ್ರಿಗಳು ಬಂದಾಗಿ CCI Kukkuta, HMP ACC Wadi, MS ಕೆಮಿಲ್, ABL ಇವೆಲ್ಲ ನೀವು ರಿವೈವ್ ಮಾಡೋದು ಬಿಟ್ಟು ನೀವು ಬರೀ ಇದು ತಮಗೆ ಏನಾದ್ರು ಮಾತಾಡಿದ ಕೂಡಲೇ ಸಿಡಿದು ಹೇಳಲಿಕ್ಕತ್ತೀರಿ. ಅದಕ್ಕೆ ಇವತ್ತು law and order total fail ಆಗ್ಯದ, ಅದನ್ನು ಖಂಡನೆ ಮಾಡ್ತೀವಿ ಅಷ್ಟೇ.
ಈ ಸಂದರ್ಭದಲ್ಲಿ bjp ಜಿಲ್ಲಾ ಅಧ್ಯಕ್ಷರಾದ ಶಿವರಾಜ್ ರದ್ದೇವಾಡಿ ಹಾಗೂ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.